ಸರ್ ನಮಸ್ಕಾರ.
ಹೇಳಿ ಸರ್.
ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷ ಆಡಳಿತ ಮಾಡೋರು, ಏನನ್ಸುತ್ತೆ ಸರ್?
ಸರ್, ಅವ್ರು ಹನ್ನೊಂದು ವರ್ಷದಲ್ಲಿ ಬಡವ್ರಿಗೆ ಏನು ಮಾಡೋರು ಹೇಳಿ ಸರ್? ಬಡವ್ರಿಗೆ ಒಂದು ರೂಪಾಯಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ಬಿ ಜೆ ಪಿಗೆ ಓಟ್ ಹಾಕ್ತೀವಿ. ಅವರು ಬಡವ್ರ ಪರ ಇಲ್ಲ ಸರ್. ಅಂಬಾನಿ ಅಂದಾನಿ ಇಂದವ್ರಿಗೆ ಓಟ್ ಹಾಕಿದ್ರೆ ಅವ್ರಿಗೆ ಅವರು ಹೆಲ್ಪ್ ಆಗಿದೆ. ಈ ಬಡವ್ರಿಗೆ ಏನೂ ಹೆಲ್ಪ್ ಮಾಡಿಲ್ಲ ಸರ್. ಬಡವ್ರಿಗೆ ಏನು ಹೆಲ್ಪ್ ಮಾಡಿದ್ದಾರೆ ಸರ್ ಹೇಳಿ, ನೀವೇ ಹೇಳಿ.
ಅಲ್ಲ, ಈ ಮೊದಲೆಲ್ಲ ಅಷ್ಟೊಂದು ಬ- ಬಡತನ ಜಾಸ್ತಿ ಇತ್ತು, ಇವಾಗೆಲ್ಲ ಸ್ಕೂಟ್ರು ಕಾರಲ್ಲಿ ಓಡಾಡ್ತಾರೆ ಕೆಳವರ್ಗದವ್ರು.
ಎಲ್ಲಿ ಬರ್ತಾರೆ ಸರ್ ಈಗ ಬಡವರು ಒಂದು ಒಂದು ಗ್ರಾಮ್ ಚಿನ್ನ ತಗೊಳಕಾಯ್ತಲ್ಲ ಸರ್.
ಹ್ಞೂ
ಬಡವರು ಒಂದು ಗ್ರಾಮ್ ಚಿನ್ನ ತಗೊಳಕಾಯ್ತಲ್ಲ. ಮದುವೆ ಮಾಡೋರು ಏನು ಮಾಡ್ರಲ್ಲ, ಅಷ್ಟು ದೊನೆ ಕಟ್ಟಿ ಮದುವೆ ಮಾಡ್ತಾವ್ರೆ. ಏನು ಕೇಳಿ, ಇವ್ರು ಚಿನ್ನದ ರೇಟ್ ಹತ್ತು ಸಾವಿರ ಅಂದರೆ ಬಡವ್ರು ಎಲ್ಲಿ ತಗೊಳಕಾಯ್ತದೆ ಸರ್?
ಹ್ಞೂ ಹ್ಞೂ
ಹಾಂ, ಟಿ ಆರ್ ಪಿಲಿ ಇಂಡಿಯಾ ಎಷ್ಟನೇ ಸ್ಥಾನದಲ್ಲಿ ಐತೆ ನಿಮಗೆ ಗೊತ್ತಲ್ಲ ಸರ್? ಎಷ್ಟು ನೂರ ಎಂಟನೇ ಸ್ಥಾನದಲ್ಲಿ ಐತೆ.
ಅಧಿಕಾರಕ್ಕೆ ಬರಬೇಕಾದ್ರೆ ಅಧಿಕಾರಕ್ಕೆ ಬರಬೇಕಾದ್ರೆ ಕಪ್ಪು ಹಣ ತಗೊಬತ್ತೀವಿ ಅಂತಂದ್ರು.
ಮೊದಲು ನಾವು ಇವರಿದ್ದಾಗ ಮನಮೋಹನ್ ಸಿಂಗ್ ಇದ್ದಾಗ ಟಿ ಆರ್ ಪಿಲಿ ಎಷ್ಟಿತ್ತು ಹೇಳಿ? ಮೂರನೇ ಸ್ಥಾನ ಇತ್ತು. ಈಗ ಎಷ್ಟಿದೆ ಹೇಳು? ನೂರೆಂಟು, ನೂರೆಂಟನೇ ಸ್ಥಾನ. ಅಂದರೆ ಲೆಕ್ಕ ಹಾಕೊಳ್ಳಿ, ಬಿ ಜೆ ಪಿ ಎಷ್ಟು ಥರ್ಡ್ ಕ್ಲಾಸ್ ರಾಜಕೀಯ ಮಾಡ್ತಾ ಇದೆ ಅಂದರೆ ಬರೀ ಮತ ಕಳ್ಳತನ, ಬರೀ ಎಲ್ಲೋದ್ರೂ ಬರೀ ಓಟಿನ ಕಳ್ತನ ಮಾಡಿಯೇ ಗೆಲ್ತಾ ಇರೋದು ಹೊರತು ಅವರು ನಿಯತ್ತಾಗಿ ಆಡಿದ್ರೆ ಸರ್ ಒಂದು ಕಾರ್ಪೊರೇಷನಲ್ಲೂ ಗೆಲ್ಲಲ್ಲ ಅವರು.
ಹ್ಞೂ
ಒಂದು ಕಾರ್ಪೊರೇಷನ್ನು ಗೆದ್ದಕ್ಕ ಶಕ್ತಿ ಅವ್ರಿಗಿಲ್ಲ. ಅವ್ರು ಏನು ಅಂದರೆ ಬರೀ ಮೋಸದಿಂದನೇ ಗೆಲ್ತಾ ಇರೋದು.
ಅದೇಗೆ? ಹಾಂ ಹೇಗೆ?
ಈ ನರೇಂದ್ರ ಮೋದಿನೇ ಮೋಸ.
ಹಾಂ,
ಕಾ ಹೇಳಿ
ಅಲ್ಲ ಅವರು ಅಲ್ಲ ಅವರು ಈಗ ಮೋಸದಿಂದ ಅಂತಂದರೆ ಇ ವಿ ಎಮ್ ಎಲ್ಲ ಮಾಡಿದಾರಲ್ವಾ?
ಸರ್, ಇ ಎಮ್ ಅಲ್ಲಿ ಒಳಗಡೆ ಇರೋರು ಎಲೆಕ್ಷನ್ ಕಮಿಟಿಯವರು ಎಲ್ಲ ಅವ್ರಿಗೆ ಶಾಮೀಲಾಗಿದ್ದಾರೆ ಸರ್.
ಇ ವಿ ಎಮ್ಮು. ಹಾಂ
ನಾವು ಸರ್ಕಾರ ಮಾಡುವಾಗ ನಾವು ಹೇಳ್ದಂಗೆ ಅವ್ರು ಕೇಳಬೇಕು, ಅವ್ರು ಕೇಳಬೇಕು ಅಂದ್ಬಿಟ್ಟು ಅದರಿಂದ ಮತಗಳನ್ನ ಮಾಡ್ತಾವ್ರೆ ಸರ್.
ಹಾಂ
ಬಡವ್ರಿಗೆ ಏನು ಉಪಯೋಗ ಮಾಡೋರು ಹೇಳಿ ಸರ್?
ಹ್ಞೂ
ಬಡವ್ರಿಗೆ ಹೇಳಿದ್ರು ಹದಿನಾರು ಸಾವಿರ ಹಾಕ್ತೀನಿ, ಬ್ಯಾಂಕಿಗೆ ಹದಿನಾರು ಲಕ್ಷ ಹಾಕ್ತೀನಿ ಅಂದ್ರೆ ಬರೀ ಹದಿನಾರು ರೂಪಾಯಿನೂ ಹಾಕ್ತಿಲ್ಲ. ಪೆಟ್ರೋಲ್ ನೋಡಿ ಇದು ಕಪ್ಪು ಹಣ ತತ್ತೀನಿ ಅಂದರು, ಅದು ಬೇರೆ ಒಡವೆಗಳಿ ಸರ್.
ಕಪ್ಪು ಹಣ ತಗೊಬತ್ತೀವಿ ಅಂತಂದ್ರು.
ಚಿನ್ನದ ಬೆಲೆ ಹತ್ತು ಸಾವಿರದ ಆರುನೂರು ರೂಪಾಯಿ ಆಗಿದ್ದೀರ. ಹತ್ತು ಸಾವಿರದ ಆರುನೂರು ರೂಪಾಯಲ್ಲಿ ಒಬ್ಬ ಬಡವ ಚಿನ್ನ ತಗೊಳಕ್ ಆಯ್ತದ?
ಹ್ಞೂ
ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನಾವು ಆಟೋ ಓಡಿಸ್ತೀವಿ, ಆಟೋ ಓಡಿಸಿ ದಿವಸಕ್ಕೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಸಂಪಾದನೆ ಮಾಡ್ತೀವಿ. ಒಂದು ಗ್ರಾಮ್ ಚಿನ್ನ ತಗೋಬೇಕು ಅಂದ್ರೆ ಆಗತ್ತಾ? ಮದುವೆ ಮಾಡ್ಬೇಕಾದ್ರೆ ಆಗಲ್ಲ. ಅಷ್ಟು ದೊನೆ ಕಟ್ಟ ಪರಿಸ್ಥಿತಿ ಬಂದೈತಿ. ಇನ್ನೂ ಸ್ವಲ್ಪ ದಿನ ನರೇಂದ್ರ ಮೋದಿನೇ ಇದ್ರೆ ದೇಶ ದಿವಾಳಿ ಆಗೋಯ್ತದೆ. ಇವ್ರು ಏನು ಅಂದ್ರೆ ಹಿಂದೂ ಮುಸ್ಲಿಂ ಎತ್ಕಟ್ಟೋದು. ಮುಸ್ಲಿಮ್ಸು ನಾನು ಹಿಂದುತ್ವ ಹಿಂದುತ್ವ ಸರ್, ಹಿಂದುತ್ವ ಅಂತಾರಲ್ಲ ಬಡವರು, ಇವ್ರು ಹಿಂದೂಗಳು ಅಂತಾರಲ್ಲ ಸರ್, ಯಾರ ಪ್ರಾಮಾಣಿಕತೆ ಅಂತ ಹೇಳಿ ಸರ್. ಎಸ್ ಸಿ ಅವರು ಎಸ್ ಟಿ ಅವ್ರನ್ನ ಒಳಗೆ ಕೂರಿಸಿ ಯಾವ ಅಧ್ಯಕ್ಷ ಸ್ಥಾನ ಕೊಟ್ಟವ್ರೆ ಸರ್? ಎಸ್ ಸಿ ಅವ್ರಿಗೆ ಯಾರು ಅಧ್ಯಕ್ಷ ಸ್ಥಾನ ಕೊಟ್ಟವ್ರೆ ನೋಡಿ. ನಾವು ಮಲ್ಲಿಕಾರ್ಜುನ್ ಖರ್ಗೆ ಕೊಟ್ಟವ್ರೆ ಬಿ ಜೆ ಇದ್ರಲ್ಲಿ ಕಾಂಗ್ರೆಸ್ಸಲ್ಲಿ. ಹಾಂ, ಆಮೇಲೆ ಪರಮೇಶ್ವರ್ ಗೃಹ ಸಚಿವ ಕೊಟ್ಟವ್ರೆ. ಬಿ ಜೆ ಪಿಲಿ ಯಾರು ಒಳ್ಳೆ ಹುದ್ದೆ ಕೊಟ್ಟವ್ರೆ, ದ ಹಿಂದುಳಿದ ನಾಯಕ, ದಲಿತರು, ಅಲ್ಪಸಂಖ್ಯಾತರು ಯಾರು ಒಳ್ಳೆ ಪೋಸ್ಟ್ ಕೊಟ್ಟವ್ರೆ ಹೇಳಿ ಸರ್.
ಹಿಂದುಳಿದವರ ನಾಯಕನ ಬೆಳೆಸಿಲ್ಲ.
ಇವ್ರು ಹಿಂದುತ್ವನೇ ಮಾಡ್ತಾರೆ, ಹಿಂದೂಗಳನ್ನೇ ಮನೆಯೊಳಗೆ ಸೇರ್ಸಲ್ಲ.
ಹ್ಞೂ ಹ್ಞೂ
ಬಂದರೆ ಇದಾಕ್ಬಿಟ್ಟು ಕುಣ್ಸೋದು. ಎಸ್ ಸಿಗಳು ದಲಿತರು ಬಂದರೆ ಮನೆಯೊಳಗೆ ಸೇರಿಸ್ತಾರೆ ಸರ್? ಯಾರೂ ಸೇರ್ಸಲ್ಲ. ಈಗ ಸಂತೋಷ ಅಂತ ಅವ್ರೆ, ಸಂತೋಷ್ ಜಿ ಅಂತ ಬಿ ಜೆ ಪಿ ಅವ್ರ ಮನೆಗೆ ಹೋದ್ರೆ ಈಚೆ ನಿಲ್ಸ್ತಾರೆ, ಒಳಗೆ ಕರಿಯಲ್ಲ, ಈಚೆ ನಿಂತು ಮಾತಾಡ್ಸ್ ಕಳಿಸ್ತಾರೆ. ಅದು ಹಿಂದುತ್ವ, ಅದು ಹಿಂದೂಗಳು. ಅವ್ರು ಮಾಡೋದು ಬರೀ ಹಿಂದೂ ಮುಸ್ಲಿಂ ಗಲಾಟೆ ಬಿಟ್ರೆ ಇನ್ನೇನೂ ಒಳ್ಳೆ ಕೆಲಸ ದೇಶದಲ್ಲಿ ಮಾಡಿಲ್ಲ. ಇನ್ನೊಂದು ಸ್ವಲ್ಪ ದಿನ ನೋಡಿ ಸರ್, ಇದುವೇ ಈ ಶ್ರೀಲಂಕಾ ಥರ ಆರ್ಥಿಕದಲ್ಲಿ ಇಂಡಿಯಾ ಬಿದ್ದೋಯ್ತದೆ ಕೆಳಗಡೆ.
ಏನು ಹೇಳಿ, ಈಗಲೇ ಅರ್ಧ ಬಿದ್ದೋಗೈತೆ, ಇನ್ನೂ ಸ್ವಲ್ಪ ಫುಲ್ ಕೆಳಗೆ ಬೀಳಿಸ್ತಾರೆ
ಈಗ ರಷ್ಯಾದವರು ಮತ್ತು ಚೈನಾದವ್ರ ಜೊತೆ ಆ, ಇವರೆಲ್ಲ ಸೇರ್ಕೊಂಡಿದ್ದಾರೆ.
ಸರ್. ಆವಾಗಲೇ ಟ್ರಂಪ್ ಟ್ರಂಪ್ ಜೊತೆ ಇದ್ರು.
ಹೌದು.
ಟ್ರಂಪ್ ಏನು ಮಾಡಿದ್ರು, ಸುಂಕ ಜಾಸ್ತಿ ಏರಿಸಿದ್ರು ಅಂದ್ಬಿಟ್ಟು ಈ ಕಡೆ ಬಂದವ್ರೆ. ಈಗ ಆವಾಗ ಚೀನಾ ಕಂಡ್ರೆ ಆಯ್ತಾರಲ್ಲ, ಚೀನಾದ ಬ್ಯಾನ್ ಮಾಡಿದ್ರು, ಈಗ ಚೀನಾ ಕಡೆ ಹೋಗೋರೆ.
ಹ್ಞೂ
ಇವ್ರು ಹೆಂಗೆ ಅಂದರೆ ಯಾವ ಕಡೆ ಸಿಕ್ಕತ್ತೆ ಆ ಕಡೆ ಉಳ್ಕೋತಾರೆ ಅಷ್ಟೇ. ಆದರೆ ದೇಶಕ್ಕೆ ಒಳ್ಳೇದು ಏನು ಮಾಡ್ತಾ ಇಲ್ಲ, ದೇಶ ಸುತ್ತವ್ರು ಅಷ್ಟೇ. ಅವ್ರು ಕೋಟ್ ಹಾಕೋದು ಹದಿಮೂರು ಕೋಟಿದು ಇದು ಹಾಕೋದು, ಬರೀ ಅವ್ರು ಸ ಇದಕ್ಕೆ ಮಾಡ್ತಾವ್ರೆ.
ಹಾಂ ಹಾಂ
ಅಂಬಾನಿ ಅಂದಾನಿಗೆ ಡಬ್ ಡಬಲು.
ಹಾಂ.
ಇವ್ರು ಸರ್ಕಾರಕ್ಕೆ ದುಡ್ಡು ಕೊಡ್ತಾ ಇರೋದೇ.